ರಾತ್ರಿಯ ಗೀತೆಗಳು, ಆಗಸ್ಟ್ ದಿನಾಂಕ 5. ಆತನು ನನ್ನನ್ನು ನಂಬಿಗಸ್ತನೆಂದು ಎಣಿಸಿ ಈ ಸೇವೆಯಲ್ಲಿ ನೇಮಿಸಿಕೊಂಡದ್ದಕ್ಕಾಗಿ ನಾನು ಆತನಿಗೆ ಸ್ತೋತ್ರ ಸಲ್ಲಿಸುತ್ತೇನೆ. 1 ತಿಮೊಥೆಯನಿಗೆ 1:12. ಹೌದು, ನಮ್ಮ ಪ್ರತಿಯೊಂದು ಮಾತು ಮತ್ತು ಪ್ರತಿಯೊಂದು ಕ್ರಿಯೆಯ ಬಗ್ಗೆ ಕರ್ತನು ತಿಳಿದಿರುವಾಗ ನಮ್ಮ ಮಾತುಗಳಿಂದಲೂ ಮತ್ತು ನಮ್ಮ ಕ್ರಿಯೆಗಳಿಂದಲೂ ಏನೋ ಉತ್ತಮವಾಗಿದೆ ಎಂದು ಎಣಿಸಲು ಆತನು ಸಂತೋಷಪಡುತ್ತಾನೆ ಎಂದು ತಿಳಿದುಕೊಳ್ಳುವುದು ನಮಗೆ ಎಷ್ಟು ಆಶೀರ್ವಾದದ ತೃಪ್ತಿಯನ್ನುಂಟು ಮಾಡುತ್ತದೆ. ನಮ್ಮ ಮಾತುಗಳು ಯಾವಾಗಲೂ ನಮ್ಮ ಹೃದಯದ ಪೂರ್ಣ ಭಾವನೆಗಳನ್ನು ಪ್ರತಿನಿಧಿಸುವುದಿಲ್ಲ. ನಮ್ಮ ನಡತೆಯು ಮಾನದಂಡಕ್ಕೆ ತಕ್ಕಂತೆ ಇರುವುದಿಲ್ಲ. ಬಹುಶಃ ನಮ್ಮ ಅತ್ಯುತ್ತಮ ಸಾಮರ್ಥ್ಯದಿಂದ ಮಾತನಾಡಿದ ನಂತರ ಮತ್ತು ಕ್ರಿಯೆಗಳನ್ನು ಮಾಡಿದ ನಂತರ ಅವು ದೇವರ ಮಹಿಮೆಗೆ ತಕ್ಕಂತೆ ಇರದೆ ಕೊರತೆಯುಳ್ಳದ್ದಾಗಿದೆ ಮತ್ತು ನಮ್ಮ ಆದರ್ಶಗಳು, ಆಸೆಗಳು ಮತ್ತು ಪ್ರಯತ್ನಗಳು ಕೊರತೆಯುಳ್ಳದ್ದಾಗಿದೆ ಎಂದು ಅರಿತುಕೊಳ್ಳುತ್ತೇವೆ. ಹಾಗಾದರೆ ನಮ್ಮ ಅಪರಿಪೂರ್ಣ ಕಾರ್ಯವು ಕ್ರಿಸ್ತನ ಮೂಲಕ ದೇವರಿಗೆ ಅಂಗೀಕಾರವಾಗಿದೆ ಎಂದು ತಿಳಿಯುವುದು ನಮಗೆ ಎಷ್ಟು ಸಮಾಧಾನಕರವಾಗಿದೆ, ಏಕೆಂದರೆ ಕರ್ತನು ನಮ್ಮ ಉದ್ದೇಶಗಳು ಮತ್ತು ನಮ್ಮ ಚಿತ್ತಗಳನ್ನು ಎಣಿಸುತ್ತಾನೆ. ಆತನ ನಾಮಕ್ಕೆ ಸ್ತೋತ್ರವಾಗಲಿ. ಆತನು ಅಂಗೀಕರಿಸುವ ಯಾವುದೇ ಮಾನದಂಡದ ಪರಿಪೂರ್ಣತೆಗೆ ಬರುವ ಭರವಸೆ ನಮಗಿರಲಿಲ್ಲ. ಆತನ ಕೃಪೆಯ ಏರ್ಪಾಡಿನಿಂದ ನಮ್ಮ ಅಪೂರ್ಣತೆಯು ನಮ್ಮ ವಿಮೋಚಕನ ಪರಿಪೂರ್ಣತೆ ಹಾಗೂ ತ್ಯಾಗಬಲಿಯ ಮೂಲಕ ಮರೆಯಾಗಿದೆಯಲ್ಲವೇ ಮತ್ತು ನಮ್ಮ ಹೃದಯದ ಉದ್ದೇಶಗಳಿಂದ ಹಾಗೂ ನಮ್ಮ ಹೃದಯದ ಬಯಕೆಗಳಿಂದಲೇ ನಮ್ಮ ಕ್ರಿಯೆಗಳು ಅಂಗೀಕರಿಸಲ್ಪಡುತ್ತದೆ. ರಿಪ್ರಿಂಟ್ 3002.
ಎಲ್ಲರಿಗೂ ನಮಸ್ಕಾರ. ಈ ಡೀಪ್ ಡೈವ್ಗೆ ಸ್ವಾಗತ. ಇವತ್ತು ನಮ್ಮ ಕೈಲಿ ಆಗಸ್ಟ್ 5ರ ರಾತ್ರಿಯ ಹಾಡುಗಳು ಅಂದ್ರೆ ಸಾಂಗ್ಸ್ ಇನ್ the night ಅನ್ನೋ ಒಂದು ಶೀರ್ಷಿಕೆಯ ಮೂಲ ಇದೆ. ಇದು 1 ತಿಮೋತಿಯ 12ರ ಒಂದು ವಚನ ಇದೆಯಲ್ಲ?
ಹೌದು, ನನ್ನನ್ನು ನಂಬಿಕಸ್ಥನೆಂದು ಎಣಿಸಿ ಈ ಸೇವೆಗೆ ನೇಮಿಸಿದ ನಮ್ಮ ಕರ್ತನಾದ ಕ್ರಿಸ್ತ ಯೇಸುವಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ.
ಅದೇ.
ಈ ವಚನದ ಮೇಲೆ ಇದು ಆಧಾರಿತವಾಗಿದೆ. ನಮ್ಮ ಇವತ್ತಿನ ಉದ್ದೇಶ ಏನು ಅಂದ್ರೆ, ನಮ್ಮ ತಪ್ಪುಗಳು, ನಮ್ಮ ಕೊರತೆಗಳು ಇದ್ರೂ ಕೂಡ ನಂಬಿಕಸ್ತಿಕೆ ಮತ್ತೆ ಸ್ವೀಕಾರದ ಬಗ್ಗೆ ಈ ಪಠ್ಯ ಏನ್ ಹೇಳುತ್ತೆ ಅಂತ ಸ್ವಲ್ಪ ಆಳವಾಗಿ ನೋಡೋಣ. ಕೆಲವೊಮ್ಮೆ ನಮಗೆಲ್ಲ ಅನ್ಸುತ್ತಲ್ವಾ, ನಮ್ಮ ಮಾತುಗಳು, ನಮ್ಮ ಕೆಲಸಗಳು ನಮ್ಮ ನಿಜವಾದ ಭಾವನೆಗಳನ್ನ ಅಥವಾ ನಮ್ಮ ಒಳ್ಳೆ ಉದ್ದೇಶಗಳನ್ನ ಪೂರ್ತಿಯಾಗಿ ತೋರಿಸ್ತಾ ಇಲ್ಲ ಅಂತ?
ಹೌದು, ನಿಜ.
ಈ ಮೂಲ ಆ ವಿಷಯದ ಮೇಲೆ ಸ್ವಲ್ಪ ಬೆಳಕು ಚೆಲ್ಲುತ್ತೆ.
ಹೌದು, ಖಂಡಿತ. ಇದರಲ್ಲಿ ಒಂದು ಮುಖ್ಯವಾದ ವಿಷಯ ಏನಂದ್ರೆ, ನಮ್ಮ ಕೆಲ್ಸಗಳು, ನಮ್ಮ ಕಾರ್ಯಗಳು ದೇವರ ಮಹಿಮೆಗೆ ತಕ್ಕ ಹಾಗೆ ಇರಲ್ಲ ಅಥವಾ ನಾವೇ ಅಂದ್ಕೊಂಡಷ್ಟು ಚೆನ್ನಾಗಿ ಇರಲ್ಲ ಅಂತ ಇದು ಒಪ್ಕೊಳ್ಳುತ್ತೆ.
ಆದರೆ ಒಂದು ಸಮಾಧಾನದ ಸಂಗತಿ ಏನಂದ್ರೆ, ನಮ್ಮ ಅಪೂರ್ಣ ಪ್ರಯತ್ನಗಳು ಸಹ ಕ್ರಿಸ್ತನ ಮೂಲಕ ದೇವರಿಗೆ ಸ್ವೀಕಾರ ಆಗುತ್ತೆ ಅಂತ ಈ ಪಠ್ಯ ಹೇಳುತ್ತೆ.
ಅಂದ್ರೆ ನಮ್ಮ ಸ್ವಂತ ಯೋಗ್ಯತೆಯಿಂದ ಅಲ್ಲ.
ಅಲ್ಲವೇ ಅಲ್ಲ, ಕ್ರಿಸ್ತನ ಯೋಗ್ಯತೆಯ ಆಧಾರದ ಮೇಲೆ ಆ ಸ್ವೀಕಾರ ನಮಗೆ ಸಿಗೋದು.
ಇದು ನಿಜಕ್ಕೂ ಗಮನಿಸಬೇಕಾದ ವಿಷಯ. ಮೂಲದ ಪ್ರಕಾರ ದೇವರು ನಮ್ಮನ್ನ ಕೇವಲ ನಮ್ಮ ಕೆಲಸದ ಫಲಿತಾಂಶದಿಂದ ಅಳೆಯಲ್ಲ ಅಂತ ಹೇಳ್ತಿದ್ದಿರಿ.
ಹೌದು.
ಬದಲಿಗೆ ನಮ್ಮ ಉದ್ದೇಶಗಳು, ನಮ್ಮ ಮನಸ್ಸಿನ ಇಚ್ಛೆ ಅದನ್ನ ನೋಡ್ತಾರೆ ಅಂತ ಹೇಳಲಾಗ್ತಿದೆ ಅಲ್ವಾ?
ಖಂಡಿತ. ನಮ್ಮ ಪ್ರಯತ್ನ ಮುಖ್ಯವಾಗುತ್ತೆ, ಫಲಿತಾಂಶ ಅಷ್ಟೇ ಅಲ್ಲ.
ಹಾಗಾದ್ರೆ ಇದು ಹೇಗೆ ಸಾಧ್ಯ? ಅಂದ್ರೆ ನಮ್ಮ ಅಪೂರ್ಣತೆಯನ್ನ ದೇವರು ಹೇಗೆ ಸ್ವೀಕರಿಸ್ತಾರೆ? ಮೂಲ ಇದ್ರ ಬಗ್ಗೆ ಏನ್ ಹೇಳುತ್ತೆ?
ಒಳ್ಳೆ ಪ್ರಶ್ನೆ. ಮೂಲದಲ್ಲಿ ಹೇಗೆ ವಿವರಿಸಿದ್ದಾರೆ ಅಂದ್ರೆ, ನಮ್ಮ ಈ ಕೊರತೆಗಳನ್ನ ನಮ್ಮ ವಿಮೋಚಕನ, ಅಂದ್ರೆ ಕ್ರಿಸ್ತನ ಪರಿಪೂರ್ಣತೆ ಮತ್ತೆ ಆತನ ತ್ಯಾಗದಿಂದ ಮುಚ್ಚಲಾಗುತ್ತೆ ಅಂತ.
ವಿಮೋಚಕ, ತ್ಯಾಗ.
ಹೌದು. ವಿಮೋಚಕ ಅಂದ್ರೆ ನಮ್ಮನ್ನ ನಮ್ಮ ದೌರ್ಬಲ್ಯಗಳಿಂದ ಬಿಡಿಸುವನು. ತ್ಯಾಗ ಅಂದ್ರೆ ಆತ ನಮಗಾಗಿ ಮಾಡಿದ ಬಲಿದಾನ. ಈ ತಿಳುವಳಿಕೆಯಿಂದ ನಾವು ಪರ್ಫೆಕ್ಟಾಗಿ ಇಲ್ದಿದ್ರೂ ಸಹ ನಮ್ಮ ಹೃದಯದ ಪ್ರಾಮಾಣಿಕ ಉದ್ದೇಶಗಳನ್ನ ದೇವರು ಸ್ವೀಕರಿಸ್ತಾರೆ ಅನ್ನೋ ಒಂದು ಭರವಸೆ ಸಿಗುತ್ತೆ.
ಸರಿ.
ಅದಕ್ಕೇನೆ ಮೂಲ ಹೇಳುತ್ತೆ, ದೇವರಿಗೆ ಸ್ತುತಿ ಸಲ್ಲಿಸಬೇಕು ಅಂತ.
ಹಾಗಾದ್ರೆ ಈ ಸ್ವೀಕಾರ ಅನ್ನೋದು ಕೃಪೆಯ ಮೇಲೆ ಆಧಾರಿತವಾಗಿದೆ ಅಂತ ಹೇಳ್ಬೋದಾ?
ಖಂಡಿತವಾಗಿಯೂ.
ಈ ಕೃಪೆ ಅಂದ್ರೆ ಗ್ರೇಸ್ ಅನ್ನೋ ಪದವನ್ನ ಮೂಲ ಹೇಗೆ ವಿವರಿಸುತ್ತೆ?
ಕೃಪೆ ಅಂದ್ರೆ ಮೂಲಭೂತವಾಗಿ ನಮಗೆ ಅರ್ಹತೆ ಇಲ್ದಿದ್ರೂ ಸಿಗುವ ದಯೆ, ಅನುಗ್ರಹ ಅಂತಾರಲ್ಲ ಹಾಗೆ. ಈ ಮೂಲ ಏನ್ ಹೇಳುತ್ತೆ ಅಂದ್ರೆ, ಈ ಕೃಪೆಯ ವ್ಯವಸ್ಥೆ ಇಲ್ಲದೆ ಹೋಗಿದ್ರೆ ದೇವರ ದೃಷ್ಟಿಯಲ್ಲಿ ನಾವು ಪೂರ್ತಿಯಾಗಿ ಸರಿ ಇದೀವಿ ಅಂತ ಅನ್ಸ್ಕೊಳ್ಳೋಕೆ, ಆ ಪರಿಶುದ್ಧತೆ ಮಟ್ಟ ತಲುಪೋಕೆ ನಮಗೆ ಯಾವ ನಿರೀಕ್ಷೆನೂ ಇರ್ತಿರ್ಲಿಲ್ಲ.
ಸರಿ.
ನಮ್ಮ ಒಳ್ಳೆಯ ಉದ್ದೇಶಗಳು, ಪ್ರಾಮಾಣಿಕ ಆಸೆಗಳು, ಅದಕ್ಕೆ ತಕ್ಕ ಹಾಗೆ ನಮ್ಮ ಕೆಲಸಗಳನ್ನ ದೇವರು ಸ್ವೀಕರಿಸ್ತಾರೆ ಅನ್ನೋದೇ ಇಲ್ಲಿ ಮುಖ್ಯವಾದ ಸಂದೇಶ. ಇದು ದೇವರ ಕಡೆಯಿಂದ ನಮಗೆ ಸಿಕ್ಕಿದ ಒಂದು ಉಡುಗೊರೆ ತರಹ.
ಇದು ಕೇಳೋಕೆ ಬಹಳ ಸಮಾಧಾನ ತರುತ್ತೆ, ನಿಜ. ಆದ್ರೆ ನೀವು ಶುರುನಲ್ಲಿ ಒಂದು ಪ್ರಶ್ನೆ ಎತ್ತಿದ್ರಿ. ಎಲ್ಲವೂ ಉದ್ದೇಶದ ಮೇಲೆ ನಿರ್ಧಾರ ಆಗುತ್ತೆ ಅಂದ್ರೆ ನಮ್ಮ ಪ್ರಯತ್ನಕ್ಕೆ, ನಮ್ಮ ಕೆಲ್ಸಗಳಿಗೆ ಏನು ಬೆಲೆ? ಈ ಸ್ವೀಕಾರ ಅನ್ನೋದು ವೈಯಕ್ತಿಕ ಜವಾಬ್ದಾರಿಯ ಜೊತೆ ಹೇಗೆ ಹೊಂದಿಕೊಳ್ಳುತ್ತೆ?
ಹೌದು, ಇದು ತುಂಬಾನೇ ಮುಖ್ಯವಾದ ಪ್ರಶ್ನೆ.
ಈ ಸೂಕ್ಷ್ಮ ವಿಷಯದ ಬಗ್ಗೆ ಮೂಲ ಏನಾದ್ರೂ ಹೇಳುತ್ತಾ?
ಹೌದು, ಹೇಳುತ್ತೆ. ನೋಡಿ, ಮೂಲ ಮುಖ್ಯವಾಗಿ ಕೃಪೆ, ಸ್ವೀಕಾರದ ಬಗ್ಗೆ ಮಾತಾಡುತ್ತೆ ನಿಜ, ಆದರೆ ಜವಾಬ್ದಾರಿಯನ್ನ ತಳ್ಳಿ ಹಾಕಲ್ಲ. ಇಲ್ಲಿ ನಂಬಿಕಸ್ತಿಕೆ ಅನ್ನೋ ಪದವನ್ನ ಗಮನಿಸಬೇಕು.
ಓ ಹೌದು, ಫೇತ್ಫುಲ್ನೆಸ್.
ಹೌದು. 1 ತಿಮೋತಿಯ 1:12ರಲ್ಲಿ ಪೌಲ ಏನ್ ಹೇಳ್ತಾನೆ? ತಾನು ನಂಬಿಕಸ್ಥನೆಂದು ಎಣಿಸಲ್ಪಟ್ಟೆ ಅಂತ.
ನಂಬಿಕಸ್ತಿಕೆ ಅಂದ್ರೆ ಸುಮ್ಮನೆ ಒಳ್ಳೆ ಉದ್ದೇಶ ಇಟ್ಕೊಳ್ಳೋದಲ್ಲ, ಬದಲಿಗೆ ನಮ್ಮ ಕೈಲಿ ಆದಷ್ಟು ಪ್ರಾಮಾಣಿಕವಾಗಿ ಪ್ರಯತ್ನ ಪಡೋದು.
ಸರಿ ಸರಿ.
ಮೂಲದ ಒಟ್ಟಾರೆ ಸಂದರ್ಭ ನೋಡಿದರೆ ಈ ಕೃಪೆ ಇದೆಯಲ್ಲ, ಇದು ನಮ್ಮನ್ನ ಸೋಮಾರಿಗಳನ್ನಾಗಿ ಮಾಡಬಾರದು. ಬದಲಾಗಿ ದೇವರು ನಮ್ಮನ್ನ ಸ್ವೀಕರಿಸಿದ್ದಾರೆ ಅನ್ನುವ ಕಾರಣಕ್ಕೆ ನಾವು ಇನ್ನೂ ಹೆಚ್ಚು ಶ್ರದ್ಧೆಯಿಂದ ನಮ್ಮ ಉದ್ದೇಶಗಳಿಗೆ ತಕ್ಕಾಗೆ ನಡಿಬೇಕು ಅಂತ ಪ್ರೋತ್ಸಾಹ ಕೊಡಬೇಕು.
ಅಂದ್ರೆ ಸ್ವೀಕಾರ ಅನ್ನೋದು ನಮ್ಮ ಪ್ರಯತ್ನದ ಫಲಿತಾಂಶ ಅಲ್ಲ.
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 ಹೌದು.
ಅದು ನಮ್ಮ ಪ್ರಯತ್ನಕ್ಕೆ ಒಂದು ಪ್ರೇರಣೆ ಆಗ್ಬೇಕು.
ಹೌದು, ಎಕ್ಸಾಕ್ಟ್ಲಿ, ಅದೇ ಪಾಯಿಂಟ್.
ಅರ್ಥ ಆಯ್ತು. ಹಾಗಾದ್ರೆ ಈ ಚರ್ಚೆಯಿಂದ ನಾವು ಕೆಲವು ಮುಖ್ಯ ಅಂಶಗಳನ್ನ ಗುರ್ತಿಸಬಹುದು ಅನ್ಸುತ್ತೆ.
ಖಂಡಿತ.
ಮೊದಲನೇದಾಗಿ, ಈ ಮೂಲದ ಪ್ರಕಾರ ದೇವರ ಸ್ವೀಕಾರ ನಮ್ಮ ಪರ್ಫೆಕ್ಟ್ ಕೆಲಸದ ಮೇಲೆ ಅವಲಂಬಿತವಾಗಿಲ್ಲ.
ಹೌದು.
ಅದು ನಮ್ಮ ಹೃದಯದ ಪ್ರಾಮಾಣಿಕ ಉದ್ದೇಶದ ಮೇಲೆ ನಿಂತಿದೆ.
ಸರಿ.
ಎರಡನೇದಾಗಿ, ಈ ಸ್ವೀಕಾರ ಸಾಧ್ಯವಾಗೋದು ಕ್ರಿಸ್ತನ ಮಧ್ಯಸ್ಥಿಕೆ, ಆತನ ಪರಿಪೂರ್ಣತೆ, ಆತನ ತ್ಯಾಗದಿಂದ ಮಾತ್ರ. ಅದು ನಮ್ಮ ಕೊರತೆಗಳನ್ನ ತುಂಬುತ್ತೆ.
ನಿಜ.
ಮತ್ತು ಮೂರನೇದಾಗಿ, ಈ ಕೃಪೆ ಸಿಕ್ಕಿದೆ ಅಂದ ಮಾತ್ರಕ್ಕೆ ನಾವು ನಮ್ಮ ವೈಯಕ್ತಿಕ ಜವಾಬ್ದಾರಿಯನ್ನ ಮರಿಬಾರ್ದು, ಪ್ರಾಮಾಣಿಕ ಪ್ರಯತ್ನವನ್ನ ಬಿಡಬಾರ್ದು. ಬದಲಿಗೆ ಕೃಪೆಯೇ ನಮ್ಮನ್ನ ಪ್ರೇರೇಪಿಸಬೇಕು.
ಹೌದು, ತುಂಬಾ ಚೆನ್ನಾಗಿ ಸಂಕ್ಷಿಪ್ತಗೊಳಿಸಿದ್ರಿ. ಮತ್ತು ಕೊನೆಗೆ ಆಲೋಚನೆ ಮಾಡೋಕೆ ಒಂದು ವಿಷಯ.
ಹೇಳಿ.
ಈ ಮೂಲವು ನಮ್ಮ ಅಪೂರ್ಣತೆಯ ಹೊರತಾಗಿಯೂ ಸಿಗುವ ಸ್ವೀಕಾರದ ಮೇಲೆ ಹೆಚ್ಚು ಗಮನ ಕೊಡುತ್ತೆಯಲ್ವಾ?
ಹೌದು.
ಹಾಗಾದ್ರೆ ಈ ಕೃಪೆಯ ಚೌಕಟ್ಟಿನಲ್ಲಿ ನಮ್ಮ ಕೆಲಸಗಳನ್ನ ನಮ್ಮ ಉದ್ದೇಶಗಳಿಗೆ ಆದಷ್ಟು ಹತ್ತಿರ ತರೋಕೆ ನಾವು ಯಾಕೆ ಶ್ರಮಿಸಬೇಕು? ಅದರ ನಿಜವಾದ ಅರ್ಥ ಏನು? ಅದರ ಹಿಂದಿನ ಪ್ರೇರಣೆ ಏನು? ಬಹುಶಃ ನಾವು ಆ ಸ್ವೀಕಾರವನ್ನ ಗಳಿಸೋಕ್ ಪ್ರಯತ್ನ ಪಡ್ತಾ ಇಲ್ಲ.
ಓಕೆ.
ಬದಲಿಗೆ ನಮಗೆ ಈಗಾಗಲೇ ಸಿಕ್ಕಿರೋ ಸ್ವೀಕಾರಕ್ಕೆ ಕೃತಜ್ಞತೆಯಿಂದ ನಾವು ಕೊಡುವ ಒಂದು ಪ್ರತಿಕ್ರಿಯೆ ಇರಬಹುದೇನೋ ಅದು.
ಇದು ನಿಜಕ್ಕೂ ಯೋಚಿಸಬೇಕಾದ ವಿಷಯ.
ಹೌದು, ಇದು ಮುಂದಿನ ಚಿಂತನೆಗೆ ಬಿಟ್ಟಿದ್ದು.